ಪ್ರಿಯರೇ, ಜುಮ್ಮಾದ ದಿನ ನೀವು ಫ್ರೀ ಇದ್ದೀರಾ? ಹಾಗಾದರೆ ಫ್ರೀ ಇರುವವರು ಬೇಗನೆ Jummah ನಮಾಜಿಗಾಗಿ ಮಸ್ಜಿದ್ಗೆ ಹೋಗಬೇಕು. ಸಾಧಾರಣವಾಗಿ ಹೇಳಬೇಕೆಂದರೆ ಶುಕ್ರವಾರದ ದಿನ ಬಹಳಷ್ಟು ಜನ ಫ್ರೀ ಇರುತ್ತಾರೆ. ಆದರೆ ಅವರು ಅಜಾನ್ ಕೇಳಿದ ನಂತರವೇ Jummah ನಮಾಜಿಗೆ ಮಸ್ಜಿದ್ಗೆ ತಲುಪುತ್ತಾರೆ. ಇನ್ನು ಕೆಲವರು ಬಯಾನ್ ಆರಂಭವಾದಾಗ ತಲುಪುತ್ತಾರೆ. ಇನ್ನು ಕೆಲವರು ಬಯಾನ್ ಮುಗಿದ ನಂತರ ಮಸ್ಜಿದಿಗೆ ಹೋಗುತ್ತಾರೆ. ಇನ್ನು ಕೆಲವರ ಬಗ್ಗೆ ಹೇಳಲೇಬಾರದು, ಜುಮಾದ ಖುತ್ಬಾದ ಸಮಯದಲ್ಲಿ ಬರುತ್ತಾರೆ. ಜೀವನದಲ್ಲಿ ಒಮ್ಮೆಯಾದರೂ ಎಲ್ಲರಿಗಿಂತ ಮೊದಲು ಜುಮಾಕ್ಕೆ ಹೋಗಿದ್ದು ನಿಮಗೆ ನೆನಪಿದೆಯಾ? ಬೇಗನೆ ಹೋದರೆ ಎಷ್ಟು ಪುಣ್ಯ ಸಿಗುತ್ತದೆ ನಿಮಗೆ ಗೊತ್ತಾ? ಜುಮಾದ ದಿನ ಮೊಟ್ಟ ಮೊದಲು ಮಸ್ಜಿದಿಗೆ ಪ್ರವೇಶಿಸಿದವರಿಗೆ ಅಲ್ಲಾಹನ ಮಾರ್ಗದಲ್ಲಿ ಒಂದು ಒಂಟೆಯನ್ನು ದಾನ ಮಾಡಿದ ಪ್ರತಿಫಲ ಸಿಗುತ್ತದೆ. ಅದಾದ ನಂತರ ಅವರ ನಂತರ ಎರಡನೇ ವ್ಯಕ್ತಿಯಾಗಿ ಜುಮಾದ ದಿನ ಮಸ್ಜಿದಿಗೆ ಪ್ರವೇಶಿಸಿದರೆ ಅವರಿಗೆ ಒಂದು ಕುರಿಯನ್ನು ಅಲ್ಲಾಹನ ಮಾರ್ಗದಲ್ಲಿ ದಾನ ಮಾಡಿದ ಪ್ರತಿಫಲ ಸಿಗುತ್ತದೆ. ಮೂರನೇ ವ್ಯಕ್ತಿಯಾಗಿ ಮಸ್ಜಿದಿಗೆ ಪ್ರವೇಶಿಸಿದರೆ ಕೋಳಿ ಮತ್ತು ನಾಲ್ಕನೇ ವ್ಯಕ್ತಿಯಾಗಿ ಪ್ರವೇಶಿಸಿದರೆ ಒಂದು ಮೊಟ್ಟೆ ದಾನ ಮಾಡುವ ಪ್ರತಿಫಲ ಅವರಿಗೆ ಸಿಗುತ್ತದೆ. ನೋಡಿ, ಎಷ್ಟೆಲ್ಲ ಪ್ರತಿಫಲಗಳು ಸಿಗುತ್ತಿವೆ. ಆದ್ದರಿಂದ ನಾವು ಮೊಟ್ಟ ಮೊದಲು ವ್ಯಕ್ತಿಯಾಗಬೇಕು. ಶುಕ್ರವಾರದ ದಿನ ಅಜಾನ್ಗಿಂತ ಮುಂಚೆ ನಾವು ಮಸೀದಿಯ ಒಳಗಡೆ ಪ್ರವೇಶಿಸಬೇಕು. ಪ್ರೀತಿಯ ಸಹೋದರರೇ, ಇದನ್ನು ನಿರ್ಲಕ್ಷಿಸಬಾರದು. ಕೆಲವರು ಈ ಪ್ರತಿಫಲಗಳನ್ನು ನಿರ್ಲಕ್ಷಿಸುತ್ತಾರೆ, ಇನ್ನು ಕೆಲವರು ಇದನ್ನು ಅಷ್ಟು ದೊಡ್ಡದಾಗಿ ತೆಗೆದುಕೊಳ್ಳಲ್ಲ. ಆದರೆ ಸರ್ವಶಕ್ತನಾದ ಅಲ್ಲಾಹನು ಅದರ ಪ್ರತಿಫಲ ಕೊಟ್ಟೇ ಕೊಡುತ್ತಾರೆ. ಹಲವಾರು ಸಣ್ಣ ಪುಟ್ಟ ಕಾರ್ಯಗಳಿಗೆ ಈ ರೀತಿಯ ದೊಡ್ಡ ದೊಡ್ಡ ಪ್ರತಿಫಲಗಳನ್ನು ನೀಡುತ್ತಾನೆ ಎಂದು ನಮ್ಮ ಪ್ರೀತಿಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಯಾವುದೇ ಇರಲಿ, ಸಣ್ಣ ಪ್ರತಿಫಲ ಇರಲಿ, ದೊಡ್ಡ ಪ್ರತಿಫಲ ಇರಲಿ, ಅದನ್ನು ನಾವು ಸಿಂಪಲ್ ಆಗಿ ತೆಗೆದುಕೊಳ್ಳಬಾರದು, ಲೈಟ್ ಆಗಿ ತೆಗೆದುಕೊಳ್ಳಬಾರದು. ಈ ಒಂದು ಚಿಕ್ಕ ಮತ್ತು ದೊಡ್ಡ ಕಾರ್ಯಗಳನ್ನು, ಪ್ರತಿಫಲಗಳನ್ನು ಪರಲೋಕಕ್ಕೆ ಒಂದು ದೊಡ್ಡ ಸಂಪತ್ತಾಗಿ ನಾವು ಮಾಡಿಕೊಂಡು ಇಲ್ಲಿಂದ ಹೋಗಬೇಕು. ಆದಷ್ಟು ಶುಕ್ರವಾರದ ದಿನ ಮಸ್ಜಿದಿಗೆ ಮೊದಲ ಹೋಗುವ, ಮೊದಲ ವ್ಯಕ್ತಿಯಾಗಿ ಹೋಗುವ, ಬೇಗನೆ ಹೋಗುವ ನಾವು ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಅಲ್ಲಾಹ ತಬಾರಕ್ ವತಾಲ ನಮ್ಮೆಲ್ಲರಿಗೆ ಮಸ್ಜಿದಿಯಲ್ಲಿ ಮೊಟ್ಟ ಮೊದಲು ಹೋಗುವ ತೌಫೀಕನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.